ಇಂಡಿಯಾದಲ್ಲಿರೋದು ಐಕ್ಯ, ಸೌದಿಯಲ್ಲಿರೋದು ಎಕ್ಸ್ಟ್ರಾ. ಒಂದು ಸರ್ಪ್ರೈಸ್ ಇದೆ, ಅದಕ್ಕಾಗಿ ಕರ್ಕೊಂಡ್ ಬಂದಿದ್ದೀನಿ. ನೋಡೋಣ, ಒಳಗಡೆ ಫುಲ್ಲು ಖುಷಿ, ಏನು ಅಂತ ಗೊತ್ತಿಲ್ಲ ನಮ್ಮ ವೈಫ್ಗೆ. ಒಳಗಡೆ ಕರ್ಕೊಂಡೋಗಿ ಒಂದು ಸರ್ಪ್ರೈಸ್. ಏನು ಬೇಕು ನಿನಗೆ? ಯಾವ ಫೋನ್ ಬೇಕು? ಹಾಂ ಹಾಂ ಯಾವುದು?
iPhone.
iPhone. iPhone ಯಾವ ಕಂಪ್ನಿ ಹೇಳು? ಹೇಳೋ ಕ್ವಶನ್ಗಳಿಗೆಲ್ಲ ಆನ್ಸರ್ ಮಾಡಿಬಿಟ್ರೆ ಕೊಡಿಸ್ತೀನಿ.
iPhone ಯಾವ ಕಂಪ್ನಿದು ಅಂದ್ರೆ ಆಪಲ್.
ಹಾಂ ಹಾಂ ಯಾವುದು? ಓಪೋ. ಓಪೋ ಕಂಪ್ನಿದು. ಹಾಂ, Redmi, apple company ಗೊತ್ತಾ?
iPhone apple apple
ಹ್ಞೂ, ಯಾವುದು ಇವಾಗ ಯಾವ್ದು ಬೇಕು? ತರ್ಟಿನಾ?
fifteen pro ಮ್ಯಾಕ್ಸೇ ಬೇಕು ನನಗೆ.
fifteen pro max ಹಳೇದಾಯ್ತು. Fifteen pro Max.
ಹ್ಮ್ ಆ ಹೊಸದು ಅದು, ಹಳೇದು thirteen.
ಹಾಂ, ಹೊಸದು Thirteen ಹಳೇದು. ಎಲ್ಲ ತಿಳ್ಕೊಂಡಿದ್ಯಾ? ಎಷ್ಟು G B? Ten G B,
One twenty eight G B.
one twenty eight.
ಅದಕ್ಕಿಂತ ಜಾಸ್ತಿನೇ ಕೊಡ್ಸು, ಬೇಜಾರಿಲ್ಲ.
ಇದು
Five one two G B, two fifty six G B ಇದೆಯಲ್ಲ, ಎಷ್ಟಾಗುತ್ತೆ ಇದು?
ಹಾಂ ಆಗುತ್ತೆ ಒಂದು ಲಕ್ಷ. ಒಂದು ಲಕ್ಷ.
ಒಂದು ಲಕ್ಷ ಒಂದು ಲಕ್ಷ ಅಂದ್ರೆ
ಹಾಂ, ಓಕೆ ಓಕೆ.
ನಂಗೆ ಈ ಕಲರೇ ಬೇಕು, ಟ್ರೆಂಡಿಂಗ್ ಅಲ್ಲಿ ಇರೋದಲ್ಲ, ಅದಕ್ಕೆ.
ಯಾವುದು? ಅದು ಓಪೋ, ಅದು ಆಪಲ್ ಅಲ್ಲ.
ಮಕ ಕೊಡ್ತೀನಿ, ಇಲ್ಲಿಲ್ಲ ಸಿಂಬಲ್.
ಆ ಸಿಂಬಲ್ಗೆ ಹಾಕಿ ತಗೊಳೋದಾ?
ಇದು ಆಕ್ಚುಲಿ ಟ್ರೆಂಡಿಂಗ್ ಇದೆ, ಅದಕ್ಕೆ ನಂಗೆ ಇದೇ ಕಲರ್ ಬೇಕು.
ಹ್ಞೂ, ತೂಕ ನಿನ್ನಷ್ಟೇ ತೂಕ ಆಯ್ತು ಅದು. ಎತ್ಕೊಂಡು ಹೆಂಗೆ ಓಡಾಡ್ತೀಯ?
ತೂಕ ಏನಿಲ್ಲ, ಆರಾಮ್ಸೆ ಯೂಸ್ ಮಾಡ್ತೀನಿ.
ಹೌದಾ?
ಹೌದು.
ಸರಿ, ಮತ್ತೆ ದುಡ್ಡು
ಹಾಂ ಹಾಂ
ಅಮೌಂಟು? ಓಹೋ,
ಇಲ್ಲಿ ಏರ್ಬಡ್ಸ್ ನನ್ನ ಹತ್ರ ಐತಲ್ಲ
ಯಾವುದು? ಹ್ಞೂ,
ಆಪಲ್ದು, ನೀವು ಫಸ್ಟ್ ಟೈಮ್ ಕೊಡ್ಸಿದ್ದಲ್ಲ ಇದು.
ಹಾಂ ಸರಿ, ಯೋಚನೆ ಮಾಡ್ತೀನಿ ಕೊಡಿಸ್ಬೇಕೋ ಬೇಡ ಅಂತ.
ಕರ್ಕೊಂಬಂದ್ಬಿಟ್ಟು ಕೊಡ್ಸೋಣ ಬೇಡ ಅಂತ ಅಂದ್ರೆ ನಾನೇನು ಅಲ್ಲ, ಮತ್ತೆ ತರ್ಟೀನ್ ಕೊಡ್ಸ್ತೀರಾ?
ಸುಮ್ಮನೆ ಶಾಪಿಂಗ್ ಕರ್ಕೊಂಬಂದೆ, ನೀನು ನೋಡಿದ್ರೆ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಕೇಳಿದ್ರೆ. ಬಾ, ಹೋಗ್ಲಿ ಬಾ. ಬರ್ತಡೆಗೆ ಏನೋ ಕೊಡ್ಸಿಲ್ವಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿದ್ದೆ, ಯಾವ ಕೊಡ್ಸೋದ್ರೆ ಒಳ್ಳೆ ಗಿಫ್ಟ್ ಕೊಡ್ಸೋಣ ಅಂತ.
ಹ್ಮ್
ಇದೇ ಫಿಕ್ಸ್ fifteen pro max ಅಲ್ವಾ? ಒಂದು ಲಕ್ಷ ಇದೆ.
ಇದೆ. ಹ್ಮ್
ಇದು ಬೇಡ ಬಿಡು, ಇದು ಇದು ಪ್ರೋ, ಇದು ಪ್ರೋ ಪ್ರೋ ಇದು ಟ್ರೆಂಡಿಂಗ್, ಇದು ಹೊಸ್ದಾಗಿ ಬಂದಿರೋದು, ಇದು ಟೈಟಾನಿಯಮ್
ಅಲ್ಲ, ಅದು ಕಲರ್ ಚೆನ್ನಾಗಿದೆ, ಬಟ್ ಇದು ಹ್ಮ್ ಹೌದು.
ಬಿಡು. ಅದೇ ತಗೋ, ಬುಕ್ ಮಾಡ್ಬಿಟ್ಟು ಬರ್ತೀನಿ. ಮೊದಲನೇ ಗಿಫ್ಟ್ ನಮ್ಮ ಕಡೆಯಿಂದ, ಬರ್ತಡೇ ಗಿಫ್ಟ್.
ಹಾ.
ಹಾಂ, ಮಾಡು. ಹ್ಮ್ ಹ್ಮ್
ಗಟ್ಟಿ ಹಿಡ್ಕೊಳ್ಳಿ, ಗಟ್ಟಿ ಹಿಡ್ಕೊ ಈ ಕಡೆ.
ಹ್ಮ್
ಹ್ಮ್ ಹ್ಮ್.
Happy birthday, happy birthday.
ಹಾ.
ಇಟ್ಕೊಳ್ಳಮ್ಮ.
ಹಾ.
ಹ್ಮ್ ಆನ್ ಮಾಡು, ಸ್ವಿಚ್ ಆನ್ ಮಾಡು.
ಓಕೆ.
ಫುಲ್ ಖುಷಿ. iphone ಕೊಡ್ಸಿದ್ದಾಯ್ತು. ಇವಾಗ ಏನಿದ್ರು ರೂಮ್ಗೆ ಹೋಗ್ತಾ ಇದ್ವಿ. ಮತ್ತೆ ಬಟ್ಟೆಗಳು ಸ್ವಲ್ಪ ಶಾಪಿಂಗ್ ಮಾಡ್ಬೇಕಾಗಿತ್ತು, ಹಾಗಾಗಿ ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಆಮೇಲೆ ಹೋಗ್ತೀವಿ. ಇದೇನು ಎಕ್ಸ್ಟ್ರಾ ಅಂತ ಕಾಣಿಸ್ತಿದೆ, ಫುಲ್ ಆಫರ್ ಇರುತ್ತೆ ಎನಿ ಟೈಮು. ಇವಾಗ ಒನ್ ಲ್ಯಾಕ್ಗೆ ಇವಾಗ ಮೊಬೈಲ್ ನಾನು ತೊಗೊಂಡಿದ್ದು, ಅದು ಇಂಡಿಯಾದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಸಮಥಿಂಗ್ ಇದೆ. ಇಲ್ಲಿ ಒಂದು ಲಕ್ಷಕ್ಕೆಲ್ಲ ಸಿಕ್ತು, ಒಳ್ಳೆ ಆಫರ್ ಅಲ್ವಾ.